ಈ ದೀಪಾವಳಿಯ ನಂತರ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಂದು ಪವಾಡ ಸಂಭವಿಸಲಿದೆ. ನೀವು ಮೂರು ದೊಡ್ಡ ಒಳ್ಳೆಯ ಸುದ್ದಿಗಳನ್ನು ಕೇಳಲಿದ್ದೀರಿ. ಇದು ಒಂದು ನೂರು ಪರ್ಸೆಂಟ್ ನಿಜ. ನೀವು ಅನುಭವಿಸಿದ ಎಲ್ಲಾ ಕಷ್ಟಗಳು, ನೀವು ಅನುಭವಿಸಿದ ಅವಮಾನಗಳು, ನೀವು ಎದುರಿಸಿದ ನಷ್ಟಗಳಿಗೆ ಅಂತಿಮ ಹಾಡನ್ನು ಹಾಡುವ ಸಮಯ ಬಂದಿದೆ. ನಿಮ್ಮ ಅದೃಷ್ಟವನ್ನು ನೀವು ನಂಬಲು ಸಾಧ್ಯವಾಗದಷ್ಟು ದೊಡ್ಡ ಬದಲಾವಣೆ ಬರುತ್ತಿದೆ. ನೀವು ಆಕಸ್ಮಿಕವಾಗಿ ನರಿಯ ಬಾಲದಲ್ಲಿ ಕಾಲಿಟ್ಟಂತೆ ನಿಮ್ಮ ಗೆಲುವನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ನೀವು ಈ ವಿಡಿಯೋವನ್ನು ನೋಡಿದ್ದರೆ ಇದು ಕಾಕತಾಳೀಯವಲ್ಲ, ಇದು ದೇವರ ಇಚ್ಛೆ. ಇದು ನಿಮ್ಮ ಜೀವನದಲ್ಲಿ ಬರಲಿರುವ ದೊಡ್ಡ ಬದಲಾವಣೆಯ ಸಂಕೇತ ಎಂದು ದೃಢವಾಗಿ ನಂಬಿರಿ. ಏಕೆಂದರೆ ಗ್ರಹಗಳ ಚಲನೆಯು ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸಲು ಸಿದ್ಧವಾಗಿದೆ. ಆ ವಿವರಗಳು ಯಾವುವು ಎಂಬುದನ್ನು ಈಗ ತಿಳಿಯೋಣ. ಈ ದೀಪಾವಳಿ ಅಮಾವಾಸ್ಯೆಯು ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ತುಂಬುವಂತೆಯೇ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳಿಂದ ಕತ್ತಲೆಯನ್ನು ತೆಗೆದುಹಾಕಲು ಒಂದು ಪ್ರಮುಖ ಗ್ರಹ ಚಲನೆಯು ಅಗತ್ಯವಿದೆ. ಸಂಚಾರ ನಡೆಯಲಿದ್ದಾನೆ. ಶೌರ್ಯ ಮತ್ತು ಸಾಹಸದ ಸಂಕೇತವಾದ ಗ್ರಹದ ಅಧಿಪತಿ ಮಂಗಳ ತನ್ನ ರಾಶಿಯನ್ನು ಬದಲಾಯಿಸಲಿದ್ದಾನೆ. ಅದು ಹೆಮ್ಮೆಯಿಂದ ತನ್ನ ಸ್ವಂತ ಮನೆಯಾದ ವೃಶ್ಚಿಕ ರಾಶಿಯನ್ನು ಪ್ರವೇಶಿಸಲಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ತನ್ನದೇ ಆದ ರಾಶಿಯಲ್ಲಿ ಸಾಗುವ ಗ್ರಹವು ಬಹಳ ಶುಭ ಮತ್ತು ಬಲವಾದ ಯೋಗವಾಗಿದೆ. ಈ ಅದ್ಭುತ ಸಂಚಾರವು ಅನೇಕ ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟವನ್ನು ತರುತ್ತದೆ. ಆದರೆ ವಿಶೇಷವಾಗಿ ತನ್ನದೇ ಆದ ವೃಶ್ಚಿಕ ರಾಶಿಯವರಿಗೆ ಮಂಗಳವು ಬಹಳಷ್ಟು ಮಳೆಯನ್ನು ಸುರಿಸಲಿದೆ. ವೃತ್ತಿ ಜೀವನದ ಬೆಳವಣಿಗೆ, ಆರ್ಥಿಕ ಲಾಭಗಳು ಮತ್ತು ಸಮಾಜದಲ್ಲಿ ಉತ್ತಮ ಖ್ಯಾತಿಗಾಗಿ ವರ್ಷಗಳಿಂದ ಕಾಯುತ್ತಿರುವವರಿಗೆ ಈ ಸಮಯವು ಇದು ಒಂದು ಸುವರ್ಣಾವಕಾಶದಂತೆ. ಮಂಗಳದ ಕೃಪೆಯಿಂದಾಗಿ ನೀವು ಸಮಾಜದಲ್ಲಿ ಉನ್ನತ ಸ್ಥಾನ, ಖ್ಯಾತಿ ಮತ್ತು ಪ್ರತಿಷ್ಠೆ ಮತ್ತು ಸಂಪೂರ್ಣ ಯಶಸ್ಸನ್ನು ಪಡೆಯಲಿದ್ದೀರಿ. ಜ್ಯೋತಿಷ್ಯದಲ್ಲಿ ಒಂಬತ್ತು ಗ್ರಹಗಳು ತಮ್ಮದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿವೆ. ಮಂಗಳವು ಅದರಲ್ಲಿ ಬಹಳ ಮುಖ್ಯವಾದ ಸ್ಥಾನವನ್ನು ಹೊಂದಿದೆ. ಮಂಗಳವು ಅಗ್ನಿ ಅಂಶದ ಅಧಿಪತಿ ಮತ್ತು ಅವನ ಸ್ವಭಾವವು ತುಂಬಾ ಉಗ್ರವಾಗಿರುತ್ತದೆ. ಅವನ ಕೋಪವು ಹೆಚ್ಚು ತೀವ್ರವಾಗಿರುತ್ತದೆ, ಅವನ ಅನುಗ್ರಹವು ಹೆಚ್ಚು ಫಲಪ್ರದವಾಗಿರುತ್ತದೆ. ಮಂಗಳವು ಶಕ್ತಿ, ಧೈರ್ಯ, ಶೌರ್ಯ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳಿಗೆ ಕಾರಣವೆಂದು ಪರಿಗಣಿಸಲಾಗುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ಮಂಗಳವು ಬಲಶಾಲಿಯಾಗಿದ್ದರೆ ಆಗ ಒಬ್ಬ ವ್ಯಕ್ತಿಯು ಯಾವುದಕ್ಕೂ ಹೆದರುವುದಿಲ್ಲ, ಅವನು ಬಯಸಿದ್ದನ್ನು ಸಾಧಿಸುವವರೆಗೆ ಅವನು ವಿಶ್ರಾಂತಿ ಪಡೆಯುವುದಿಲ್ಲ. ಈಗ ಅದೇ ಮಂಗಳನು ತನ್ನ ಸ್ವಂತ ಮನೆಯಲ್ಲಿ ಶಕ್ತಿಯೊಂದಿಗೆ ನಿಮ್ಮನ್ನು ಮುನ್ನಡೆಸಲು ಬರುತ್ತಿದ್ದಾನೆ. ಈ ಮಂಗಳ ಗ್ರಹದ ಸಂಚಾರದಿಂದಾಗಿ ನಿಮ್ಮಲ್ಲಿ ಸುಪ್ತವಾಗಿರುವ ಉತ್ಸಾಹವು ಜ್ವಾಲಾಮುಖಿಯಂತೆ ಸಿಡಿಯುತ್ತದೆ. ನಿಮ್ಮ ಆತ್ಮವಿಶ್ವಾಸವು ಆಕಾಶವನ್ನು ಮುಟ್ಟುತ್ತದೆ. ಈ ಅವಧಿಯಲ್ಲಿ ನಿಮಗೆ ಸಿಗುವ ಅವಕಾಶಗಳು ಸಾಮಾನ್ಯವಲ್ಲ, ಅವು ನಿಮ್ಮ ಜೀವನವನ್ನು ಬದಲಾಯಿಸುವ ಸುವರ್ಣ ಅವಕಾಶಗಳಾಗಿವೆ. ಯಶಸ್ಸು, ಪ್ರಗತಿ ಮತ್ತು ಆರ್ಥಿಕ ಲಾಭಗಳು ಪ್ರತಿ ಹಂತದಲ್ಲೂ ನಿಮಗೆ ಸಿಗುತ್ತವೆ. ವರ್ಷಗಳಿಂದ ಬಾಕಿ ಇರುವ ಕೆಲಸಗಳನ್ನು ಪೂರ್ಣಗೊಳಿಸಲು ನೀವು ಯಾವಾಗಲೂ ಪ್ರಾರಂಭಿಸಲು ಬಯಸುವ ಹೊಸ ಕೆಲಸಗಳನ್ನು ಪ್ರಾರಂಭಿಸಿ. ಇದು ಪ್ರಾರಂಭಿಸಲು ಸರಿಯಾದ ಸಮಯ. ಈ ಸಂಚಾರವು ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯ ಮೇಲೆ ವಿಭಿನ್ನ ಪರಿಣಾಮಗಳನ್ನು ಬೀರಿದರೂ ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಇದು ತುಂಬಾ ಪ್ರಯೋಜನಕಾರಿ ಮತ್ತು ಶುಭವಾಗಲಿದೆ. ಆದ್ದರಿಂದ ಪ್ರಿಯ ವೃಶ್ಚಿಕ ಸ್ನೇಹಿತರೆ, ನೀವು ಯಾವ ಕ್ಷೇತ್ರಗಳಲ್ಲಿ ಅದೃಷ್ಟವನ್ನು ಪಡೆಯುತ್ತೀರಿ ಎಂಬುದನ್ನು ವಿವರವಾಗಿ ತಿಳಿಯೋಣ.
ಈಗ ನಾವು ಈ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದೇವೆ. ಆದ್ದರಿಂದ ಈ ವಿಡಿಯೋವನ್ನು ಎಲ್ಲಿಯೂ ಬಿಟ್ಟು ಬಿಡದೆ ಕೊನೆಯವರೆಗೂ ಎಚ್ಚರಿಕೆಯಿಂದ ನೋಡಿ. ಆಗ ಮಾತ್ರ ನಾವು ನಿಮಗೆ ಏನು ಹೇಳುತ್ತಿದ್ದೇವೆಂದು ನಿಮಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ. ಅಲ್ಲದೆ ನಿಮ್ಮ ನೆಚ್ಚಿನ ದೇವರನ್ನು ಸ್ಮರಿಸುತ್ತಾ ಜೈ ಶ್ರೀರಾಮ ಎಂದು ಕಾಮೆಂಟ್ ಮಾಡಿ. ಆ ರಾಮನ ಆಶೀರ್ವಾದಗಳು ಯಾವಾಗಲೂ ನಿಮ್ಮೊಂದಿಗಿರುತ್ತವೆ. ಜ್ಯೋತಿಷ್ಯದಲ್ಲಿ ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಗೆ ವಿಶೇಷ ಸ್ಥಾನವಿದೆ. ಅದು ವಿಶಿಷ್ಟ ಸ್ವಭಾವವನ್ನು ಹೊಂದಿದೆ. ಆ ವರ್ಗದಲ್ಲಿ ವೃಶ್ಚಿಕ ರಾಶಿಯು ವಿಶಿಷ್ಟ ಗುರುತನ್ನು ಹೊಂದಿದೆ. ರಾಶಿಚಕ್ರದಲ್ಲಿ ಎಂಟನೇ ಸ್ಥಾನದಲ್ಲಿರುವ ವೃಶ್ಚಿಕ ರಾಶಿಯು ಉಳಿದ ರಾಶಿಚಕ್ರ ಚಿಹ್ನೆಗಳಿಗಿಂತ ಬಹಳ ಭಿನ್ನವಾಗಿದೆ ಮತ್ತು ಆಳವಾಗಿದೆ. ಅವರನ್ನು ಮೇಲ್ನೋಟಕ್ಕೆ ಅರ್ಥಮಾಡಿಕೊಳ್ಳುವುದು ಅಸಾಧ್ಯ, ಆದರೆ ನೀವು ಅವರ ಮನಸ್ಸನ್ನು ಪ್ರವೇಶಿಸಿದ ನಂತರ ಈ ಜಗತ್ತಿನಲ್ಲಿ ನಿಮಗೆ ಉತ್ತಮ ಸ್ನೇಹಿತರು ಮತ್ತು ಆತ್ಮ ಸಂಗಾತಿಗಳು ಸಿಗುವುದಿಲ್ಲ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ. ಮಂಗಳವು ಧೈರ್ಯ, ಹೋರಾಟದ ಮನೋಭಾವ, ಶಕ್ತಿಯೊಂದಿಗೆ ಸಂಬಂಧ ಹೊಂದಿದೆ. ರಕ್ತವು ಭೂಮಿಯ ಸಂಕೇತ. ಅದಕ್ಕಾಗಿಯೇ ವೃಶ್ಚಿಕ ರಾಶಿಯವರಲ್ಲಿ ಈ ಎಲ್ಲಾ ಗುಣಗಳು ಅಂತರ್ಗತವಾಗಿ ಪ್ರಬಲವೆಂದು ಕಂಡುಬರುತ್ತದೆ. ಅವರಿಗೆ ಅಪಾರ ಶಕ್ತಿ ಇದೆ. ಅವರು ಅದನ್ನು ಸರಿಯಾದ ರೀತಿಯಲ್ಲಿ ಇಟ್ಟರೆ ಅವರು ಪವಾಡಗಳನ್ನು ಸೃಷ್ಟಿಸುತ್ತಾರೆ. ಅವರು ಅದನ್ನು ತಪ್ಪು ರೀತಿಯಲ್ಲಿ ಇಟ್ಟರೆ ಅದು ವಿನಾಶಕ್ಕೆ ಕಾರಣವಾಗುತ್ತದೆ. ಈ ರಾಶಿಚಕ್ರ ಚಿಹ್ನೆಯ ಸಂಕೇತವೆಂದರೆ ಚೇಳು. ಅದು ಶಾಂತವಾಗಿ ತನ್ನ ಕೆಲಸವನ್ನು ಮಾಡುತ್ತಿರುವಂತೆ ಕಾಣುತ್ತದೆ. ಆದರೆ ಅದು ಅಪಾಯದಲ್ಲಿದೆ ಎಂದು ತಿಳಿದಾಗ ಅಥವಾ ಯಾರಾದರೂ ಅದನ್ನು ಅನಗತ್ಯವಾಗಿ ಪ್ರಚೋದಿಸಿದಾಗ ಅದು ಆತ್ಮರಕ್ಷಣೆಗಾಗಿ ತನ್ನ ಕುಟುಕಿನಿಂದ ತೀವ್ರವಾಗಿ ಕುಟುಕುತ್ತದೆ. ವೃಶ್ಚಿಕ ರಾಶಿಯವರ ಮನಸ್ಥಿತಿಯು ಹೀಗೆ. ಅವರು ಸಾಮಾನ್ಯವಾಗಿ ಯಾರ ಬಳಿಯೂ ಹೋಗುವುದಿಲ್ಲ. ಅವರು ವಿವಾದಗಳು ಮತ್ತು ಜಗಳಗಳಿಂದ ಒಂದು ನೂರು ಅಡಿ ದೂರದಲ್ಲಿ ಇರುತ್ತಾರೆ. ಆದರೆ ಯಾರಾದರೂ ಅವರನ್ನು ಮೋಸ ಮಾಡಿದರೆ, ಅವರ ನಂಬಿಕೆಗೆ ದ್ರೋಹ ಮಾಡಿದರೆ ಅಥವಾ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ತಂದರೆ ಅವರು ಅದನ್ನು ಸಹಿಸುವುದಿಲ್ಲ. ಅವರ ಪ್ರತಿಕ್ರಿಯೆ ತುಂಬಾ ತೀವ್ರ ಮತ್ತು ಊಹಿಸಲಾಗದಂತಿರುತ್ತದೆ. ಅದಕ್ಕಾಗಿಯೇ ಜ್ಯೋತಿಷಿಗಳು ಪದೇ ಪದೇ ಅವರೊಂದಿಗೆ ಜಾಗರೂಕರಾಗಿರಿ ಎಂದು ಹೇಳುತ್ತಾರೆ. ವೃಶ್ಚಿಕ ರಾಶಿಯವರು ನೀರಿನ ರಾಶಿಯವರು. ನೀರಿನ ಗುಣಮಟ್ಟ ಆಳವಾಗಿರುವುದು ಮತ್ತು ಭಾವನೆಗಳನ್ನು ಹೊಂದಿರುವುದು. ಅದಕ್ಕಾಗಿಯೇ ಅವರು ಎಷ್ಟೇ ಕಟ್ಟುನಿಟ್ಟಾಗಿ ಮತ್ತು ಗಂಭೀರವಾಗಿ ಕಾಣಿಸಿಕೊಂಡರೂ ಅವರೊಳಗೆ ಭಾವನೆಗಳ ಸಾಗರವೇ ಅಡಗಿರುತ್ತದೆ. ಪ್ರೀತಿ, ದ್ವೇಷ, ಸಂತೋಷ ಅಥವಾ ನೋವು ಏನೇ ಇರಲಿ ಅವರು ಅದನ್ನು ತೀವ್ರವಾಗಿ ಅನುಭವಿಸುತ್ತಾರೆ. ಅವರ ಭಾವನೆಗಳಲ್ಲಿ ಆಳವಿರುತ್ತದೆ. ವೃಶ್ಚಿಕ ರಾಶಿಯವರ ಪ್ರಮುಖ ಲಕ್ಷಣವೆಂದರೆ ಅವರ ರಹಸ್ಯ ಸ್ವಭಾವ. ಅವರು ತಮ್ಮ ಆಲೋಚನೆಗಳು ಮತ್ತು ಯೋಜನೆಗಳನ್ನು ಯಾರೊಂದಿಗೂ ಸುಲಭವಾಗಿ ಹಂಚಿಕೊಳ್ಳುವುದಿಲ್ಲ. ಅವರ ಜೀವನ ಎಂದಿಗೂ ತೆರೆದ ಪುಸ್ತಕದಂತೆ ಇರುವುದಿಲ್ಲ. ಅವರನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳುವುದು ಅಸಾಧ್ಯ. ಅದಕ್ಕಾಗಿಯೇ ಅನೇಕ ಜನರು ಅವರನ್ನು ದುರಹಂಕಾರಿ ಮತ್ತು ಹೆಮ್ಮೆ ಎಂದು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಅವರು ತಮ್ಮ ಭಾವನೆಗಳು ಮತ್ತು ದೌರ್ಬಲ್ಯಗಳನ್ನು ಬಹಿರಂಗಪಡಿಸಿದರೆ ಇತರರು ತಮ್ಮನ್ನು ಹಗುರವಾಗಿ ಪರಿಗಣಿಸುತ್ತಾರೆ ಎಂದು ತಮ್ಮನ್ನು ತಾವು ರಕ್ಷಿಸಿಕೊಳ್ಳುವ ಸಹಜ ಭಯವನ್ನು ಹೊಂದಿರುತ್ತಾರೆ. ಅದಕ್ಕಾಗಿಯೇ ಅವರು ತಮ್ಮ ಸುತ್ತಲೂ ಅದೃಶ್ಯ ಗೋಡೆಯನ್ನು ನಿರ್ಮಿಸಿಕೊಂಡು ಬದುಕುತ್ತಾರೆ. ತಮ್ಮನ್ನು ನಂಬುವ ಮತ್ತು ಎಲ್ಲಾ ಪರೀಕ್ಷೆಗಳನ್ನು ಜಯಿಸುವ ಕೆಲವೇ ಜನರಿಗೆ ಮಾತ್ರ ಆ ಗೋಡೆಯೊಳಗೆ ಅವಕಾಶ ನೀಡಲಾಗುತ್ತದೆ.
ವೃಶ್ಚಿಕ ರಾಶಿಯವರು ಬಾಲ್ಯದಿಂದಲೂ ಅನೇಕ ಕಷ್ಟಗಳು, ಅವಮಾನಗಳು, ದ್ರೋಹಗಳು ಮತ್ತು ನಂಬಿಕೆ ದ್ರೋಹಗಳನ್ನು ಎದುರಿಸುತ್ತಾರೆ. ಅವರ ಜೀವನವು ಗುಲಾಬಿಗಳ ಹಾಸಿಗೆಯಲ್ಲ, ಅವರ ಪ್ರಯಾಣವು ಮುಳ್ಳಿನ ಹಾದಿಯಲ್ಲಿ ಪ್ರಾರಂಭವಾಗುತ್ತದೆ. ಆದರೆ ಅವರಲ್ಲಿರುವ ದೊಡ್ಡ ಗುಣವೆಂದರೆ ಅವರು ಅವುಗಳನ್ನು ನೋಡಿದ ನಂತರ ಕುಳಿತು ಖಿನ್ನತೆಗೆ ಒಳಗಾಗುವುದಿಲ್ಲ. ಅವರು ಪ್ರತಿಯೊಂದು ಕಷ್ಟವನ್ನು ಪಾಠವಾಗಿ ಮತ್ತು ಪ್ರತಿಯೊಂದು ಅವಮಾನವನ್ನು ಒಂದು ಹೆಜ್ಜೆಯಾಗಿ ಪರಿವರ್ತಿಸಿ ಮೇಲೇರುತ್ತಾರೆ. ಅದಕ್ಕಾಗಿಯೇ ಎಷ್ಟೇ ಬಿರುಗಾಳಿಗಳು ಬಂದರೂ, ಎಷ್ಟೇ ಕಷ್ಟಗಳು ಬಂದರೂ, ಸುತ್ತುವರೆದಿದ್ದರೂ ಸಹ ಅವರು ಧೈರ್ಯದಿಂದ ಎದ್ದು ನಿಲ್ಲುತ್ತಾರೆ. ಅವರ ವಿಶ್ಲೇಷಣಾತ್ಮಕ ಸ್ವಭಾವ, ಸಮಸ್ಯೆಯ ಮೂಲಕ್ಕೆ ಹೋಗಿ ಅದನ್ನು ಪರಿಹರಿಸುವ ಅವರ ಅದ್ಭುತ ಸಾಮರ್ಥ್ಯ, ಅವರು ಯಾವಾಗಲೂ ಮುಂದೆ ಸಾಗುತ್ತಲೇ ಇರುತ್ತಾರೆ. ಅವರನ್ನು ಕೆಡವಬಹುದು, ಆದರೆ ಯಾರೂ ಅವರನ್ನು ಸೋಲಿಸಲು ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರು ತುಂಬಾ ಕೋಪ ಹೊಂದಿರುತ್ತಾರೆ. ಯಾರಾದರೂ ಏನನ್ನಾದರೂ ಹೇಳಿದಾಗ ಅವರು ಗಂಭೀರವಾಗಿ ವರ್ತಿಸುತ್ತಾರೆ. ಅವರು ಕೋಪದಲ್ಲಿ ಮಾತನಾಡುತ್ತಾರೆ. ಅವರು ಇತರರನ್ನು ನೋಯಿಸುತ್ತಾರೆ. ಆದರೆ ಆ ಕೋಪ ಕಡಿಮೆಯಾದ ತಕ್ಷಣ ಅವರು ಅನಗತ್ಯವಾಗಿ ಅದನ್ನು ಹೇಳಿದ್ದೇವೆ ಎಂದು ಅವರ ಮನಸ್ಸಿನಲ್ಲಿ ಸಾವಿರ ಬಾರಿ ಭಾವಿಸುತ್ತಾರೆ. ಅವರು ವಿಷಾದಿಸುತ್ತಾರೆ. ಅವರಲ್ಲಿ ತುಂಬಾ ಪ್ರೀತಿಯೂ ಇರುತ್ತದೆ. ಅವರು ಇರುತ್ತಾರೆ. ಅವರು ಎಲ್ಲರೊಂದಿಗೂ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಮಾತನಾಡುತ್ತಾರೆ. ಅವರು ತಮ್ಮ ಪೂರ್ಣ ಹೃದಯದಿಂದ ಯಾರನ್ನೂ ಮೋಸಗೊಳಿಸುವುದಿಲ್ಲ, ಆದರೆ ಕೆಲವರು ಅವರ ಒಳ್ಳೆಯತನವನ್ನು ಹಗುರವಾಗಿ ತೆಗೆದುಕೊಂಡು ಅವರನ್ನು ಮೋಸ ಮಾಡುತ್ತಾರೆ. ಅವರು ಕಷ್ಟದಲ್ಲಿದ್ದಾಗ ಯಾರೂ ಅವರಿಗೆ ಸಹಾಯ ಮಾಡುವುದಿಲ್ಲ. ಅವರು ನಂಬಬಹುದೆಂದು ಭಾವಿಸುವವರು ಮಾತ್ರ ಅವರಿಂದ ದೂರ ಸರಿಯುತ್ತಾರೆ. ಇದು ಅವರ ಜೀವನದಲ್ಲಿ ಒಂದು ಕಹಿ ಸತ್ಯ. ವೃಶ್ಚಿಕ ರಾಶಿಯವರು ಅತ್ಯಂತ ನಿಷ್ಠಾವಂತ ಸ್ನೇಹಿತರು. ಅವರು ಸ್ನೇಹಕ್ಕಾಗಿ ತಮ್ಮ ಪ್ರಾಣವನ್ನು ನೀಡಲು ಹಿಂಜರಿಯುವುದಿಲ್ಲ. ತಮ್ಮ ಸ್ನೇಹಿತರು ಸಣ್ಣ ಸಮಸ್ಯೆಯನ್ನು ಎದುರಿಸಿದರೂ ಸಹ ಅವರು ಪ್ರಪಂಚದೊಂದಿಗೆ ಹೋರಾಡಲು ಸಿದ್ಧರಿರುತ್ತಾರೆ. ಅವರ ಸ್ನೇಹವು ತುಂಬಾ ಆಳವಾದ ಮತ್ತು ಶಾಶ್ವತವಾಗಿದೆ. ಅವರು ಬಾಹ್ಯ ಸುಧಾರಣೆಗಳಿಗಾಗಿ ಸ್ನೇಹಿತರನ್ನು ಮಾಡಿಕೊಳ್ಳುವುದಿಲ್ಲ. ಆದಾಗ್ಯೂ ಅವರ ಸ್ನೇಹ ಗಳಿಸುವುದು ಸುಲಭವಲ್ಲ. ಅವರು ಯಾರನ್ನಾದರೂ ಸ್ನೇಹಿತರೆಂದು ಸ್ವೀಕರಿಸುವ ಮೊದಲು ಎಲ್ಲಾ ರೀತಿಯಲ್ಲೂ ಪರೀಕ್ಷಿಸುತ್ತಾರೆ. ಅವರ ಪ್ರಾಮಾಣಿಕತೆ ಮತ್ತು ನಂಬಿಕೆಯನ್ನು ಸಂಪೂರ್ಣವಾಗಿ ದೃಢಪಡಿಸಿದ ನಂತರವೇ ಅವರು ಅವರನ್ನು ತಮ್ಮ ಜೀವನಕ್ಕೆ ಆಹ್ವಾನಿಸುತ್ತಾರೆ. ಅವರು ಒಳ್ಳೆಯ ಸ್ನೇಹಿತರು ಮತ್ತು ಅಪಾಯಕಾರಿ ಶತ್ರುಗಳು. ಯಾರಾದರೂ ಅವರಿಗೆ ದ್ರೋಹ ಮಾಡಿದರೆ ಅವರು ಅದನ್ನು ತಮ್ಮ ಜೀವನದುದ್ದಕ್ಕೂ ಮರೆಯುವುದಿಲ್ಲ. ಅವರು ದ್ವೇಷವನ್ನು ಇಟ್ಟುಕೊಳ್ಳುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ, ಏಕೆಂದರೆ ಅವರು ವಿಶ್ವಾಸವನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ತಮಗೆ ಮಾಡಿದ ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳಲು ಅವರು ಸಮಯ ತೆಗೆದುಕೊಳ್ಳುತ್ತಾರೆ. ಅವರು ಪ್ರಯತ್ನಿಸುತ್ತಾರೆ. ತಮ್ಮನ್ನು ನೋಯಿಸಿದವರನ್ನು ಕ್ಷಮಿಸುವುದು ತುಂಬಾ ಕಷ್ಟ. ಆ ಗಾಯವು ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಗಾಯವಾಗಿ ಉಳಿಯುತ್ತದೆ. ಅದಕ್ಕಾಗಿಯೇ ಅವರೊಂದಿಗೆ ದ್ವೇಷ ಸಾಧಿಸುವುದು ಬೆಂಕಿಯೊಂದಿಗೆ ಆಟವಾಡಿದಂತೆ ಎಂದು ಹೇಳಲಾಗುತ್ತದೆ. ಅವರು ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸನ್ನು ಸಾಧಿಸಲು ನಿರಂತರವಾಗಿ ಪ್ರಯತ್ನಿಸುತ್ತಾರೆ ಮತ್ತು ಆತ್ಮವಿಶ್ವಾಸದಿಂದ ಮುಂದುವರಿಯುತ್ತಾರೆ. ಅವರು ವೈಫಲ್ಯಗಳನ್ನು ಎದುರಿಸಿದರೂ ಅವರು ನಿರುತ್ಸಾಹಗೊಳ್ಳುವುದಿಲ್ಲ ಮತ್ತು ಅವುಗಳನ್ನು ಹಾಡುಗಳಾಗಿ ಸ್ವೀಕರಿಸುತ್ತಾರೆ ಮತ್ತು ಇಮ್ಮಡಿಗೊಂಡ ಉತ್ಸಾಹದಿಂದ ಸಿಂಹದಂತೆ ಮುಂದೆ ಹಾರುತ್ತಾರೆ. ಅವರು ಪ್ರತಿಯೊಂದು ವಿಷಯದಲ್ಲೂ ತಮ್ಮ ಶ್ರೇಷ್ಠತೆ ಮತ್ತು ಅನನ್ಯತೆಯನ್ನು ತೋರಿಸುತ್ತಾರೆ. ಅವರ ಜೀವನ ವಿಧಾನವು ತುಂಬಾ ಕ್ರಮಬದ್ಧ ಮತ್ತು ಯೋಜಿತವಾಗಿದೆ. ನಾಳೆ ಏನು ಮಾಡಬೇಕು ಅಲ್ಲ, ಭವಿಷ್ಯದಲ್ಲಿ ಹೇಗೆ ನೆಲೆಗೊಳ್ಳಬೇಕು ಎಂಬುದರ ಬಗ್ಗೆ ಅವರಿಗೆ ಸ್ಪಷ್ಟವಾದ ತಿಳುವಳಿಕೆ ಇದೆ.
ವೃಶ್ಚಿಕ ರಾಶಿಯಲ್ಲಿ ಜನಿಸಿದ ನಿಮ್ಮ ವಿಶಿಷ್ಟ ವ್ಯಕ್ತಿತ್ವವು ಮೇಲ್ನೋಟಕ್ಕೆ ಗೋಚರಿಸದ ಕಾಂತೀಯ ಶಕ್ತಿಯನ್ನು ಹೊಂದಿದೆ. ಅದು ಇತರರನ್ನು ನಿಮ್ಮತ್ತ ಆಕರ್ಷಿಸುತ್ತದೆ. ನೀವು ಯಾವುದನ್ನಾದರೂ ಬಲವಾಗಿ ನಂಬಿದರೆ ನೀವು ಅದಕ್ಕಾಗಿ ಯಾವುದೇ ಮಟ್ಟಕ್ಕೆ ಹೋಗುತ್ತೀರಿ. ನೀವು ಯಾವುದೇ ಅಡೆತಡೆಗಳನ್ನು ನಿವಾರಿಸುತ್ತೀರಿ. ನಿಮ್ಮ ಪರಿಶ್ರಮ ಮತ್ತು ಆಳವಾದ ಚಿಂತನೆಯು ನಿಮ್ಮನ್ನು ಎಲ್ಲರಿಗಿಂತ ಎದ್ದು ಕಾಣುವಂತೆ ಮಾಡುತ್ತದೆ. ನೀವು ಪ್ರಾರಂಭಿಸಿದ ಕೆಲಸವನ್ನು ಮುಗಿಸುವವರೆಗೆ ನೀವು ನಿದ್ರಿಸುವುದಿಲ್ಲ, ನೀವು ಆಹಾರವನ್ನು ಸೇವಿಸುವುದಿಲ್ಲ. ನಿಮ್ಮಲ್ಲಿರುವ ಈ ಪರಿಶ್ರಮವು ನಿಮ್ಮ ದೊಡ್ಡ ಆಸ್ತಿಯಾಗಿದೆ. ಅದು ನಿಮ್ಮ ಯಶಸ್ಸಿನ ರಹಸ್ಯವಾಗಿದೆ. ಮತ್ತು ವಾಸ್ತವವಾಗಿ ವಿಷಯಕ್ಕೆ ಬರೋಣ. ದೀಪಾವಳಿಯ ನಂತರ ಮಂಗಳಗ್ರಹವು ನಿಮ್ಮ ಮೇಲೆ ಬೀಳಲಿರುವ ಕನಕ ವರ್ಷ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಈ ಸಮಯವು ತಮ್ಮ ವೃತ್ತಿಜೀವನದಲ್ಲಿ ಬೆಳವಣಿಗೆ ಮತ್ತು ಆರ್ಥಿಕ ಲಾಭಕ್ಕಾಗಿ ಕಾಯುತ್ತಿರುವವರಿಗೆ ಒಂದು ಸುವರ್ಣಾವಕಾಶ. ಹಬ್ಬವು ನೀವು ಖರ್ಚುಗಳು, ಬಟ್ಟೆ, ಉಡುಗೊರೆಗಳು, ಪೇಸ್ಟ್ರಿಗಳು ಮತ್ತು ಮನೆ ಅಲಂಕಾರಕ್ಕಾಗಿ ಬಹಳಷ್ಟು ಖರ್ಚು ಮಾಡಿರಬೇಕು. ಅಯ್ಯೋ, ನೀವು ಎಷ್ಟು ಖರ್ಚು ಮಾಡಿದ್ದೀರಿ ಎಂದು ಚಿಂತಿಸಬೇಕಾಗಿಲ್ಲ, ಏಕೆಂದರೆ ನೀವು ಹಾಕುವ ಪ್ರತಿ ರೂಪಾಯಿಗೆ ಲಕ್ಷ್ಮೀ ದೇವಿಯು ಎರಡು ಪಟ್ಟು ಸಂತೋಷ ಮತ್ತು ಹತ್ತು ಪಟ್ಟು ಆದಾಯವನ್ನು ತರಲು ಸಿದ್ಧಳಾಗಿದ್ದಾಳೆ. ಇಲ್ಲಿಯವರೆಗೆ ನೀವು ಎಲ್ಲಿಂದ ಹಣಕ್ಕಾಗಿ ಕಾಯುತ್ತಿದ್ದೀರೋ ಆ ಹಣವು ಬರುತ್ತದೆ. ಈ ಹಬ್ಬದ ನಂತರ ನೀವು ಅನಿರೀಕ್ಷಿತ ಪ್ರಯೋಜನಗಳನ್ನು ಪಡೆಯುತ್ತೀರಿ. ನೀವು ಯಾರಿಗೆ ಸಾಲ ನೀಡಿ ದೀರ್ಘಕಾಲದಿಂದ ಮರುಪಾವತಿ ಮಾಡದೆ ಬಿಟ್ಟಿದ್ದೀರೋ ಅವರು ನಿಮ್ಮ ಮನೆಗೆ ಬಂದು ನಿಮಗೆ ಹಣವನ್ನು ನೀಡುತ್ತಾರೆ. ಷೇರು ಮಾರುಕಟ್ಟೆ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ನಿಮ್ಮ ಹಳೆಯ ಹೂಡಿಕೆಗಳಿಂದ ನೀವು ನಿರೀಕ್ಷೆಗಿಂತ ಹೆಚ್ಚಿನ ಲಾಭವನ್ನು ಪಡೆಯುತ್ತೀರಿ. ಕೆಲವು ಜನರಿಗೆ ಆಸ್ತಿ ಅಥವಾ ಹಣವನ್ನು ಆನುವಂಶಿಕವಾಗಿ ಪಡೆಯುವ ಬಲವಾದ ಸಾಧ್ಯತೆಯೂ ಇದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ನಾಟಕೀಯವಾಗಿ ಬದಲಾಗುತ್ತದೆ. ಅದು ಪೂರ್ವಜರ ಭೂಮಿಯನ್ನು ಮಾರಾಟ ಮಾಡುವುದರಿಂದ ಅಥವಾ ಕಾನೂನು ತೊಂದರೆಯಲ್ಲಿರುವ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಮೂಲಕ ಆಗಿರಬಹುದು. ಕೇವಲ ಒಂದು ಸಂಬಳ. ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳಲು ಹೊಸ ಆಲೋಚನೆಗಳು ನಿಮಗೆ ಸಿಗುತ್ತವೆ, ಅದನ್ನು ಅವಲಂಬಿಸದೆ. ಬರವಣಿಗೆ, ಚಿತ್ರಕಲೆ, ಅಡುಗೆ, ಛಾಯಾಗ್ರಹಣ ಮುಂತಾದ ನಿಮ್ಮ ಹವ್ಯಾಸದ ಮೂಲಕವೂ ನೀವು ಹಣಗಳಿಸಲು ಪ್ರಾರಂಭಿಸುತ್ತೀರಿ. ಅರೆಕಾಲಿಕ ಉದ್ಯೋಗಗಳು ಮತ್ತು ಸ್ವತಂತ್ರೋದ್ಯೋಗ ಯೋಜನೆಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನಿಮ್ಮ ಕೌಶಲ್ಯಗಳಿಗೆ ಉತ್ತಮ ಬೇಡಿಕೆ ಇರುತ್ತದೆ. ಈ ಅವಕಾಶಗಳನ್ನು ಸಣ್ಣದಾಗಿ ಪರಿಗಣಿಸಿ ತಪ್ಪಿಸಿಕೊಳ್ಳಬೇಡಿ. ಭವಿಷ್ಯದಲ್ಲಿ ಅವು ನಿಮಗೆ ದೊಡ್ಡ ಆದಾಯದ ಮೂಲವಾಗಲು ಸಾಕಷ್ಟು ಅವಕಾಶಗಳಿವೆ. ದೀರ್ಘಕಾಲದವರೆಗೆ ನಿಮ್ಮನ್ನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಪೀಡಿಸುತ್ತಿರುವ ದೊಡ್ಡ ಸಾಲವನ್ನು ತೀರಿಸಲು ಅಲ್ಲ, ನೀವು ಒಂದು ಮಾರ್ಗವನ್ನು ಕಂಡುಕೊಳ್ಳುವಿರಿ. ಬ್ಯಾಂಕ್ ಸಾಲಗಳು ಸುಲಭವಾಗಿ ಮಂಜೂರಾಗಬಹುದು ಅಥವಾ ಸ್ನೇಹಿತರು ಮತ್ತು ಸಂಬಂಧಿಕರಿಂದ ನಿಮಗೆ ಆರ್ಥಿಕ ಸಹಾಯ ಸಿಗಬಹುದು. ಸಾಲದ ಹೊರೆ ಕಡಿಮೆಯಾದ ನಂತರ ನಿಮ್ಮ ಮನಸ್ಸು ನಿರಾಳವಾಗುತ್ತದೆ ಮತ್ತು ನೀವು ಇತರ ಪ್ರಮುಖ ಕಾರ್ಯಗಳತ್ತ ಗಮನಹರಿಸಲು ಸಾಧ್ಯವಾಗುತ್ತದೆ. ಹಣ ಬರುತ್ತದೆ ಎಂದು ಭಾವಿಸಿ ದುಂದು ವೆಚ್ಚ ಮಾಡಬೇಡಿ. ಈ ಸಮಯ ಹೂಡಿಕೆಗಳಿಗೆ ತುಂಬಾ ಅನುಕೂಲಕರವಾಗಿದೆ. ಮಂಗಳಗ್ರಹವು ಭೂಮಿಯ ಅಂಶವಾಗಿರುವುದರಿಂದ ಮನೆ ಅಥವಾ ಭೂಮಿಯನ್ನು ಖರೀದಿಸಲು ಇದು ಸರಿಯಾದ ಸಮಯ. ಚಿನ್ನದಲ್ಲಿ ಹೂಡಿಕೆ ಮಾಡುವುದರಿಂದ ಭವಿಷ್ಯದಲ್ಲಿ ನಿಮಗೆ ಉತ್ತಮ ಲಾಭವಾಗುತ್ತದೆ. ಆದಾಗ್ಯೂ ಯಾರ ಮಾತುಗಳನ್ನು ನಂಬಲು ಆತುರಪಡಬೇಡಿ. ನಿಮಗೆ ತಿಳಿದಿರುವ ಜನರೊಂದಿಗೆ ಅಥವಾ ಹಣಕಾಸು ತಜ್ಞರೊಂದಿಗೆ ಚರ್ಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳಿ.
ಈ ಯೋಜನೆಯಲ್ಲಿ ಹಣ ಹೂಡಿದರೆ ಒಂದು ತಿಂಗಳಲ್ಲಿ ದುಪ್ಪಟ್ಟಾಗುತ್ತದೆ ಎಂಬಂತಹ ಮೋಸದ ಮಾತುಗಳನ್ನು ನಂಬಬೇಡಿ. ನಿಮ್ಮ ವೃತ್ತಿಪರ, ಉದ್ಯೋಗ ಮತ್ತು ವ್ಯವಹಾರದ ವಿಷಯಕ್ಕೆ ಬಂದರೆ, ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ವ್ಯವಹಾರದಲ್ಲಿ ಸಂಗ್ರಹವಾಗಿರುವ ನಿರಾಶೆಯ ಕತ್ತಲೆ ಈ ದೀಪಾವಳಿಯ ಬೆಳಕಿನಿಂದ ದೂರವಾಗಲಿದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಗುರುತಿಸುವ ದಿನಗಳು ಬಂದಿವೆ. ನಾನು ಉದ್ಯೋಗಿಗಳಿಗಾಗಿ ಎಷ್ಟೇ ಶ್ರಮಿಸಿದರೂ ಯಾರೂ ನನ್ನನ್ನು ಗುರುತಿಸುವುದಿಲ್ಲ. ನನ್ನ ಎಲ್ಲಾ ಶ್ರಮ ವ್ಯರ್ಥವಾದ ನೋವನ್ನು ನೀವು ಇನ್ನು ಮುಂದೆ ಅನುಭವಿಸುವುದಿಲ್ಲ. ನಿಮ್ಮ ಕೆಲಸವನ್ನು ನಿಮ್ಮ ಮೇಲೆಯೇ ದೂಷಿಸಬೇಡಿ. ಅಧಿಕಾರಿಗಳು ನಿಮ್ಮ ಬಾಸ್ ಅನ್ನು ಗಮನಿಸಿ ಎಲ್ಲರ ಮುಂದೆ ಹೇಳಿದರು ನಿಮ್ಮನ್ನು ಪ್ರಶಂಸಿಸಲಾಗುತ್ತದೆ. ಇದು ನಿಮಗೆ ಹೆಚ್ಚಿನ ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ. ನಿಮಗೆ ಹೊಸ ಪ್ರಮುಖ ಯೋಜನೆಯನ್ನು ನಿಯೋಜಿಸಬಹುದು. ಇದು ನಿಮ್ಮ ಸಾಮರ್ಥ್ಯ ಮತ್ತು ನಿಮ್ಮ ನಾಯಕತ್ವದ ಗುಣಗಳ ಪರೀಕ್ಷೆಯಂತಿದೆ. ನೀವು ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರೆ ನಿಮಗೆ ಖಂಡಿತವಾಗಿಯೂ ಬಡ್ತಿ ಅಥವಾ ಸಂಬಳ ಹೆಚ್ಚಳ ಸಿಗುತ್ತದೆ. ನಿಮ್ಮ ಸ್ಥಾನಮಾನ ಹೆಚ್ಚಾಗುವುದಲ್ಲದೆ ಕಚೇರಿಯಲ್ಲಿ ನಿಮ್ಮ ಮಾತಿನ ಮೌಲ್ಯವು ಹೆಚ್ಚಾಗುತ್ತದೆ. ಎಲ್ಲರೂ ನಿಮ್ಮ ಕೆಲಸವನ್ನು ಮತ್ತು ಸಲಹೆಯನ್ನು ಗೌರವಿಸುತ್ತಾರೆ. ನಿಮ್ಮ ಬೆಳವಣಿಗೆಯನ್ನು ನೋಡಲು ಅಸಹನೆ ತೋರುವ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಬಗ್ಗೆ ವದಂತಿಗಳನ್ನು ಸೃಷ್ಟಿಸಲು ಪ್ರಯತ್ನಿಸಬಹುದು. ನೀವು ಅಂತಹ ವಿಷಯಗಳಿಗೆ ಗಮನ ಕೊಡುವುದಿಲ್ಲ ಮತ್ತು ನಿಮ್ಮ ಕೆಲಸವನ್ನು ಮಾಡುತ್ತೀರಿ. ಮುಂದುವರಿಯಿರಿ, ಏಕೆಂದರೆ ನಿಮಗೆ ರಾಶಿಚಕ್ರದ ಬೆಂಬಲವಿದೆ. ಅನಗತ್ಯ ವಾದಗಳು ಮತ್ತು ಜಗಳಗಳಿಂದ ದೂರವಿರುವುದು ಉತ್ತಮ. ನಿಮ್ಮ ಕೆಲಸವು ಅವರಿಗೆ ಬಲವಾದ ಉತ್ತರವನ್ನು ನೀಡುತ್ತದೆ. ಉದ್ಯಮಿಗಳು ತಮ್ಮ ರೆಕ್ಕೆಗಳನ್ನು ಹರಡಲು ಮತ್ತು ತಮ್ಮ ವ್ಯವಹಾರವನ್ನು ವಿಸ್ತರಿಸಲು ಇದು ಒಳ್ಳೆಯ ಸಮಯ. ನೀವು ಹೊಸ ಶಾಖೆಯನ್ನು ತೆರೆಯಬಹುದು, ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತರಬಹುದು ಅಥವಾ ಆನ್ಲೈನ್ ಸಾಮಾಜಿಕ ಮಾಧ್ಯಮದ ಮೂಲಕ ನಿಮ್ಮ ವ್ಯವಹಾರವನ್ನು ಜಗತ್ತಿಗೆ ಪರಿಚಯಿಸಬಹುದು. ನಿಮ್ಮ ಸೃಜನಶೀಲ ವಿಚಾರಗಳನ್ನು ಆಚರಣೆಗೆ ತರಲು ಇದು ಸರಿಯಾದ ಸಮಯ. ವಿಳಂಬ ಮಾಡಬೇಡಿ. ದೊಡ್ಡ ಕಂಪನಿ ಅಥವಾ ಪ್ರತಿಷ್ಠಿತ ವ್ಯಕ್ತಿಯೊಂದಿಗೆ ಕೆಲಸ ಮಾಡುವುದು ಒಳ್ಳೆಯದು. ಪಾಲುದಾರಿಕೆ ಅವಕಾಶಗಳು ಬರುತ್ತವೆ. ಇದರಿಂದಾಗಿ ನಿಮ್ಮ ವ್ಯವಹಾರವು ಒಂದು ಹಂತಕ್ಕೆ ಏರುತ್ತದೆ. ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸಗಳು, ಟೆಂಡರ್ಗಳು, ಪರವಾನಗಿಗಳು ಇತ್ಯಾದಿಗಳು ಸಹ ಸಕಾರಾತ್ಮಕವಾಗಿ ಪೂರ್ಣಗೊಳ್ಳುತ್ತವೆ. ಹೊಸ ಪಾಲುದಾರರನ್ನು ಭೇಟಿಯಾದಾಗ ನೀವು ಎಲ್ಲದರ ಬಗ್ಗೆ ಸ್ಪಷ್ಟವಾಗಿ ಮತ್ತು ಪಾರದರ್ಶಕವಾಗಿ ಮಾತನಾಡಬೇಕು. ಸಹಿ ಮಾಡುವ ಮೊದಲು ಎಲ್ಲಾ ದಾಖಲೆಗಳನ್ನು ಒಮ್ಮೆ ಅಥವಾ ಎರಡು ಬಾರಿ ಎಚ್ಚರಿಕೆಯಿಂದ ಓದಿ. ನಂಬಿಕೆ ಒಳ್ಳೆಯದು, ಆದರೆ ಕುರುಡು ನಂಬಿಕೆ ಅಪಾಯಕಾರಿ ಎಂಬುದನ್ನು ನೆನಪಿಡಿ. ಹಬ್ಬಗಳು ನಮ್ಮ ಬಂಧಗಳನ್ನು ನೆನಪಿಸಲು ಮತ್ತು ಅವುಗಳನ್ನು ಬಲಪಡಿಸಲು ಬರುತ್ತವೆ. ಮನೆಯಲ್ಲಿನ ವಾತಾವರಣವು ತುಂಬಾ ಶಾಂತಿಯುತ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಕುಟುಂಬ ಸದಸ್ಯರ ನಡುವಿನ ಸಣ್ಣ ಜಗಳಗಳು, ತಪ್ಪುಗ್ರಹಿಕೆಗಳು ಮತ್ತು ಭಿನ್ನಾಭಿಪ್ರಾಯಗಳು ಬಗೆಹರಿಯುತ್ತವೆ ಮತ್ತು ಎಲ್ಲರೂ ಒಟ್ಟಿಗೆ ಇರುತ್ತಾರೆ. ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತನಾಡಿದರೆ ದೂರದ ಸಂಬಂಧಿಕರು ಸಹ ಹತ್ತಿರವಾಗುತ್ತಾರೆ. ಹಳೆಯ ದ್ವೇಷ ಮತ್ತು ಕೋಪವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ಎಲ್ಲರನ್ನೂ ಕ್ಷಮಿಸಿ ಮತ್ತು ಮುಂದುವರಿಯಿರಿ. ಮದುವೆ, ಗೃಹ ಪ್ರವೇಶ ಮತ್ತು ಮಕ್ಕಳಂತಹ ಶುಭ ಘಟನೆಗಳ ಬಗ್ಗೆ ಚರ್ಚೆಗಳು ನಿಮ್ಮ ಮನೆಯಲ್ಲಿ ಪ್ರಾರಂಭವಾಗುತ್ತವೆ. ಬಹಳ ದಿನಗಳಿಂದ ಮದುವೆಯಾಗಲು ಸಂಬಂಧ ಹುಡುಕುತ್ತಿರುವವರಿಗೆ ಉತ್ತಮ ಸಂಬಂಧ ಸಿಗುವ ಸಾಧ್ಯತೆಯಿದೆ. ನೀವು ನಿರೀಕ್ಷಿಸಿದ್ದಕ್ಕಿಂತ ಉತ್ತಮ ಜೀವನ ಸಂಗಾತಿಯನ್ನು ನೀವು ಪಡೆಯುತ್ತೀರಿ.
ನಿಮ್ಮ ಮಕ್ಕಳು ಅಧ್ಯಯನ ಅಥವಾ ಇತರ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಿದ್ದಕ್ಕಾಗಿ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತಾರೆ. ನೀವು ಅವರ ಭವಿಷ್ಯದ ಬಗ್ಗೆ ಒಳ್ಳೆಯ ಮತ್ತು ಧೈರ್ಯಶಾಲಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೀರಿ. ಈ ಸಮಯದಲ್ಲಿ ನಿಮ್ಮ ಸಂತೋಷ ಮತ್ತು ದುಃಖಗಳನ್ನು ಹಂಚಿಕೊಳ್ಳುವ ನಿಜವಾದ ಸ್ನೇಹಿತರು ಯಾರು ಮತ್ತು ನಿಮ್ಮಿಂದ ಮೋಸ ಹೋಗುವವರು ಯಾರು ಎಂಬುದನ್ನು ನೀವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳುವಿರಿ. ತೊಂದರೆಯಲ್ಲಿರುವ ಸ್ನೇಹಿತರಿಗೆ ನೀವು ಸಹಾಯ ಮಾಡುತ್ತೀರಿ. ಇದು ನಿಮಗೆ ಸಾಕಷ್ಟು ಆತ್ಮತೃಪ್ತಿಯನ್ನು ನೀಡುತ್ತದೆ. ಆದಾಗ್ಯೂ ನಿಮ್ಮ ಯಶಸ್ಸು ಮತ್ತು ನಿಮ್ಮ ಹಣದ ಕಾರಣದಿಂದಾಗಿ ನಿಮ್ಮ ಬಳಿಗೆ ಬರುವ ಹೊಸ ಸ್ನೇಹಿತರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ನೀವು ವಾಸಿಸುವ ಪ್ರದೇಶ ಅಥವಾ ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಖ್ಯಾತಿಗೆ ಧಕ್ಕೆಯಾಗುತ್ತದೆ, ಹೆಚ್ಚಾಗುತ್ತದೆ. ನೀವು ಮಾಡುವ ಒಳ್ಳೆಯ ಕೆಲಸಗಳು ಮತ್ತು ನೀವು ಮಾಡುವ ಸೇವಾ ಕಾರ್ಯಕ್ರಮಗಳನ್ನು ನಿಮ್ಮ ನಾಲ್ವರು ಚೆನ್ನಾಗಿ ಗುರುತಿಸುತ್ತಾರೆ. ನಿಮ್ಮ ಪ್ರೀತಿಯ ಬಂಧವು ಬಲಗೊಳ್ಳುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ತಪ್ಪು ತಿಳುವಳಿಕೆಗಳು ಮತ್ತು ಅನುಮಾನಗಳು ದೂರವಾಗುತ್ತವೆ ಮತ್ತು ನೀವು ಪರಸ್ಪರ ಚೆನ್ನಾಗಿ ಅರ್ಥಮಾಡಿಕೊಳ್ಳುವಿರಿ. ನಿಮ್ಮ ಪ್ರೀತಿಯನ್ನು ಮದುವೆಗೆ ಕೊಂಡೊಯ್ಯಲು ಇದು ತುಂಬಾ ಅನುಕೂಲಕರ ಸಮಯ. ಮನೆಯಲ್ಲಿ ಹಿರಿಯರೊಂದಿಗೆ ನಿಮ್ಮ ಪ್ರೀತಿಯ ಬಗ್ಗೆ ಮಾತನಾಡಲು ಧೈರ್ಯ ಮಾಡಿ. ಫಲಿತಾಂಶವು ಖಂಡಿತವಾಗಿಯೂ ನಿಮಗೆ ಸಕಾರಾತ್ಮಕವಾಗಿರುತ್ತದೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಹೊಸ ಉತ್ಸಾಹ ಮತ್ತು ಮಾಧುರ್ಯ ಇರುತ್ತದೆ. ಗಂಡ ಮತ್ತು ಹೆಂಡತಿ ಒಟ್ಟಿಗೆ ಭವಿಷ್ಯದ ಯೋಜನೆಗಳನ್ನು ಮಾಡುತ್ತಾರೆ. ಪರಸ್ಪರ ಅಮೂಲ್ಯವಾದ ಉಡುಗೊರೆಗಳನ್ನು ನೀಡುತ್ತಾರೆ. ನೀವು ಒಟ್ಟಿಗೆ ತೀರ್ಥಯಾತ್ರೆಗಳು ಅಥವಾ ವಿಹಾರಗಳಿಗೆ ಹೋಗುತ್ತೀರಿ. ಇದು ನಿಮ್ಮ ನಡುವಿನ ಪ್ರೀತಿ ಮತ್ತು ಪರಸ್ಪರ ಸಂಬಂಧವನ್ನು ದ್ವಿಗುಣಗೊಳಿಸುತ್ತದೆ. ಮದುವೆಗಾಗಿ ಕಾಯುತ್ತಿರುವ ಉತ್ತಮ ಸಂಗಾತಿಯನ್ನು ನೀವು ಕಂಡುಕೊಳ್ಳುವ ಸೂಚನೆಗಳಿವೆ. ಸಂಬಂಧಿಕರು ಅಥವಾ ಸ್ನೇಹಿತರ ಮೂಲಕ ಉತ್ತಮ ಸಂಬಂಧ ಬರುತ್ತದೆ. ಆದಾಗ್ಯೂ ಇತರ ವ್ಯಕ್ತಿಯ ಆಸ್ತಿ, ಸ್ಥಿತಿಯ ಸೌಂದರ್ಯವನ್ನು ನೋಡಬೇಡಿ, ಆದರೆ ಅವರ ಗುಣಗಳು, ಮನಸ್ಥಿತಿ ಮತ್ತು ಕುಟುಂಬದ ಹಿನ್ನೆಲೆಯನ್ನು ನೋಡಿ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ವಿದ್ಯಾರ್ಥಿಗಳಿಗೆ ಅಧ್ಯಯನದ ಮೇಲೆ ನಿಮ್ಮ ಏಕಾಗ್ರತೆ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಇಲ್ಲಿಯವರೆಗೆ ನಿಮಗೆ ಅರ್ಥವಾಗದ ವಿಷಯಗಳನ್ನು ಅರ್ಥಮಾಡಿಕೊಳ್ಳುವುದು ನಿಮಗೆ ಕಷ್ಟಕರವಾಗಿರುತ್ತದೆ. ವಿಷಯಗಳು ಈಗ ಸುಲಭವಾಗಿ ಅರ್ಥವಾಗುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳು ಮತ್ತು ಸರ್ಕಾರಿ ಉದ್ಯೋಗಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳಿಗೆ ಇದು ಒಂದು ವರದಾನವಾಗಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ ಮತ್ತು ಉತ್ತಮ ಶ್ರೇಣಿಗಳನ್ನು ಮತ್ತು ಉತ್ತಮ ಉದ್ಯೋಗಗಳನ್ನು ಪಡೆಯುತ್ತೀರಿ. ನಿಮ್ಮ ಬುದ್ಧಿವಂತಿಕೆ ಮತ್ತು ಶಿಸ್ತಿಗೆ ನಿಮ್ಮ ಶಿಕ್ಷಕರು ಮತ್ತು ಹಿರಿಯರಿಂದ ಮೆಚ್ಚುಗೆಯನ್ನು ಪಡೆಯುತ್ತೀರಿ. ಅವರ ಸಹಾಯದಿಂದ ನೀವು ಮುಂದೆ ಹೋಗುತ್ತೀರಿ. ಸಾಮಾಜಿಕ ಮಾಧ್ಯಮದಲ್ಲಿ ಸಮಯ ವ್ಯರ್ಥ ಮಾಡುವ ಬದಲು ಮತ್ತು ಅನಗತ್ಯ ವಿಷಯಗಳಲ್ಲಿ ಸ್ನೇಹಿತರೊಂದಿಗೆ ಸುತ್ತಾಡುವ ಬದಲು ಈ ಒಳ್ಳೆಯ ಸಮಯವನ್ನು ನಿಮ್ಮ ಭವಿಷ್ಯವನ್ನು ನಿರ್ಮಿಸಲು ಬಳಸಿ. ಅಂತಿಮವಾಗಿ ಆರೋಗ್ಯ, ಹಣ, ಯಶಸ್ಸು, ಸಂಬಂಧಗಳು. ಆರೋಗ್ಯವು ಅಷ್ಟೇ ಮುಖ್ಯ. ಆರೋಗ್ಯವು ಒಂದು ದೊಡ್ಡ ವರದಾನ ಎಂದು ಹಿರಿಯರು ಹೇಳುತ್ತಾರೆ. ಈ ದೀಪಾವಳಿಯ ನಂತರ ನಿಮ್ಮ ಆರೋಗ್ಯವು ಗಮನಾರ್ಹವಾಗಿ ಸುಧಾರಿಸುತ್ತದೆ. ಬಹಳ ದಿನಗಳಿಂದ ನಿಮ್ಮನ್ನು ಕಾಡುತ್ತಿದ್ದ ಆರೋಗ್ಯ ಸಮಸ್ಯೆ, ದೀರ್ಘಕಾಲದ ಕಾಯಿಲೆಯಿಂದ ನಿಮಗೆ ಪರಿಹಾರ ಸಿಗುತ್ತದೆ. ನಿಮಗೆ ಹೊಸ ಶಕ್ತಿ ಮತ್ತು ಉತ್ಸಾಹ ಬರುತ್ತದೆ. ಆದಾಗ್ಯೂ ಹಬ್ಬದ ನಂತರವೂ ಆಹಾರ ನಿಯಮಗಳನ್ನು ಪಾಲಿಸುವುದು ಮುಖ್ಯ. ಹೊರಗೆ ತಿನ್ನುವುದು ಮತ್ತು ಜಂಕ್ ಫುಡ್ ತಿನ್ನುವುದನ್ನು ಕಡಿಮೆ ಮಾಡಿ ಮತ್ತು ಮನೆಯಲ್ಲಿ ತಯಾರಿಸಿದ ಊಟಕ್ಕೆ ಆದ್ಯತೆ ನೀಡಿ.
ಪ್ರತಿದಿನ ಸ್ವಲ್ಪ ಹೊತ್ತು ನಡೆಯುವ ಅಭ್ಯಾಸವನ್ನು ಮಾಡಿಕೊಳ್ಳಿ, ಯೋಗ ಮಾಡುವುದು ಅಥವಾ ವ್ಯಾಯಾಮ ಮಾಡುವುದು. ಕುಜನ ಪ್ರಭಾವವು ನಿಮ್ಮ ಶಕ್ತಿಯನ್ನು ಹೆಚ್ಚಿಸುವುದರಿಂದ ಅದನ್ನು ಸರಿಯಾಗಿ ತಿನ್ನುವುದು ಅವಶ್ಯಕ. ದೈಹಿಕ ಚಟುವಟಿಕೆಗೆ ಇದನ್ನು ಬಳಸುವುದು ಒಳ್ಳೆಯದು. ಸಾಲಗಳನ್ನು ತೀರಿಸುವುದು, ಕೆಲಸದಲ್ಲಿ ಮನ್ನಣೆ ಪಡೆಯುವುದು ಮತ್ತು ಕುಟುಂಬದಲ್ಲಿ ಸಂತೋಷದಂತಹ ಉತ್ತಮ ಬೆಳವಣಿಗೆಗಳಿಂದಾಗಿ ನಿಮ್ಮ ಮಾನಸಿಕ ಒತ್ತಡವು ಬಹಳ ಮಟ್ಟಿಗೆ ಕಡಿಮೆಯಾಗುತ್ತದೆ. ಮನಸ್ಸು ಶಾಂತ ಮತ್ತು ಸುಲಭವಾಗಿರುತ್ತದೆ. ಧ್ಯಾನ ಅಥವಾ ಯೋಗ ಮಾಡುವ ಮೂಲಕ ನೀವು ಈ ಶಾಂತತೆಯನ್ನು ಮತ್ತಷ್ಟು ಹೆಚ್ಚಿಸಬಹುದು. ನಿಮ್ಮಲ್ಲಿ ಅಡಗಿರುವ ನಕಾರಾತ್ಮಕ ಆಲೋಚನೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಸಕಾರಾತ್ಮಕ ಮನೋಭಾವ ಹೆಚ್ಚಾಗುತ್ತದೆ. ಪ್ರಿಯ ವೃಶ್ಚಿಕ ರಾಶಿಯವರೇ, ಎಲ್ಲಾ ಗ್ರಹಗಳು ನಿಮ್ಮ ಪರವಾಗಿವೆ ಮತ್ತು ಅವಕಾಶಗಳ ಬಾಗಿಲುಗಳನ್ನು ತೆರೆಯುತ್ತವೆ. ಆದರೆ ಒಂದು ವಿಷಯವೆಂದರೆ, ಯಾವಾಗ ನೆನಪಿಡಿ, ದೀಪಾವಳಿಯಂದು ನಾವು ದೀಪ ಹಚ್ಚುತ್ತೇವೆ. ಆದರೆ ಆ ದೀಪವನ್ನು ಗಾಳಿಯಿಂದ ರಕ್ಷಿಸುವುದು ನಮ್ಮ ಜವಾಬ್ದಾರಿ, ಅದು ಹಾರಿಹೋಗದಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಅದೇ ರೀತಿ ಗ್ರಹಗಳು ನಿಮಗೆ ಅವಕಾಶಗಳನ್ನು ಒದಗಿಸುತ್ತವೆ. ಅವುಗಳನ್ನು ತೆಗೆದುಕೊಂಡು ಕಷ್ಟಪಟ್ಟು ಕೆಲಸ ಮಾಡಿ, ದುರಹಂಕಾರವಿಲ್ಲದೆ ಮುಂದುವರಿಯಿರಿ. ನೀವು ಗಳಿಸಿದ ಹಣವನ್ನು ಎಚ್ಚರಿಕೆಯಿಂದ ಬಳಸಿ ಮತ್ತು ನೀವು ಸಾಧಿಸಿದ ಯಶಸ್ಸನ್ನು ವಿನಮ್ರವಾಗಿ ಸ್ವೀಕರಿಸುವುದು ನಿಮ್ಮ ಜವಾಬ್ದಾರಿ. ನೀವು ಪ್ರೀತಿಯೊಂದಿಗೆ ಬಲವಾದ ಬಂಧಗಳನ್ನು ಉಳಿಸಿಕೊಂಡರೆ ಈ ದೀಪಾವಳಿಯ ನಂತರ ನಿಮ್ಮ ಜೀವನದಲ್ಲಿ ನೀವು ಪ್ರಾರಂಭಿಸುವ ಗೆಲುವಿನ ಸರಣಿ ಶಾಶ್ವತವಾಗಿ ಮುಂದುವರಿಯುತ್ತದೆ. ನಿಮ್ಮ ದೃಢ ಸಂಕಲ್ಪವು ನಿಮ್ಮ ಕೈಯಲ್ಲಿರುವ ದೀಪ, ನಿಮ್ಮ ದೃಢ ಸಂಕಲ್ಪವು ಆ ದೀಪದಲ್ಲಿರುವ ಎಣ್ಣೆ, ನಿಮ್ಮ ಆತ್ಮವಿಶ್ವಾಸವು ಆ ದೀಪದ ಬತ್ತಿ. ದೀಪ ಏರದಂತೆ ನೋಡಿಕೊಳ್ಳಿ. ನಿಮ್ಮ ಜೀವನ ಯಾವಾಗಲೂ ಬೆಳಕಿನಿಂದ ತುಂಬಿರುತ್ತದೆ. ಆ ಮಂಗಳ ದೇವರ ಶಕ್ತಿ ಮತ್ತು ಲಕ್ಷ್ಮೀ ದೇವಿಯ ಕರುಣೆ ಮತ್ತು ಅನುಗ್ರಹ ಯಾವಾಗಲೂ ನಿಮ್ಮೊಂದಿಗೆ ಇರುತ್ತದೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರಿಗೆ ಈ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಹೊಸ ಬೆಳಕಿನ ಯುಗವನ್ನು ತರಲಿದೆ. ಎಲ್ಲಾ ಗ್ರಹಗಳು ನಿಮ್ಮ ಪರವಾಗಿ ತಿರುಗುವ ಅವಕಾಶಗಳ ಬಾಗಿಲುಗಳನ್ನು ತೆರೆಯುತ್ತಿವೆ. ಆದರೆ ಒಂದು ವಿಷಯವನ್ನು ನೆನಪಿಡಿ, ದೀಪವು ಏರದಂತೆ ಗಾಳಿಯಿಂದ ರಕ್ಷಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ನಿಮ್ಮ ದೃಢ ಸಂಕಲ್ಪವೇ ನಿಮ್ಮ ದೀಪ, ನಿಮ್ಮ ದೃಢ ಸಂಕಲ್ಪವೇ ಆ ದೀಪದಲ್ಲಿರುವ ಎಣ್ಣೆ. ನಿಮ್ಮ ಅಜಾಗರೂಕತೆ ಮತ್ತು ದುರಹಂಕಾರದ ಗಾಳಿ ಈ ದೀಪವನ್ನು ಉರಿಯಲು ಬಿಡಬೇಡಿ. ನಿಮ್ಮ ಜೀವನವು ಯಾವಾಗಲೂ ಬೆಳಕಿನಿಂದ ತುಂಬಿರುತ್ತದೆ. ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಂಭವಿಸಲಿರುವ ನಿಜವಾದ ಪವಾಡ ಯಾವುದು ಎಂದು ನನಗೆ ಅರ್ಥವಾಗಿದೆ. ಈ ವಿಡಿಯೋದಲ್ಲಿ ಉಲ್ಲೇಖಿಸಲಾದ ವಿಷಯಗಳು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಮನಸ್ಸಿಗೆ ಧೈರ್ಯ ನೀಡಿ ಮತ್ತು ನಮಗೆ ಒಂದು ಸಣ್ಣ ಲೈಕ್ ನೀಡುವ ಮೂಲಕ ನಿಮ್ಮ ಬೆಂಬಲವನ್ನು ತೋರಿಸಿ. ನೀವು ನೀಡುವ ಆ ಲೈಕ್ನೊಂದಿಗೆ ಈ ವಿಡಿಯೋ ನಿಮ್ಮಂತಹ ಇನ್ನೂ ಕೆಲವು ವೃಶ್ಚಿಕ ರಾಶಿಯ ಸ್ನೇಹಿತರನ್ನು ತಲುಪುತ್ತದೆ. ಈ ಅದ್ಭುತ ಸತ್ಯವನ್ನು ತಿಳಿದುಕೊಳ್ಳಲು ಮತ್ತು ಜೀವನದಲ್ಲಿ ಕಳೆದುಹೋದ ಭರವಸೆಯನ್ನು ಮರಳಿ ಪಡೆಯಲು ಮತ್ತು ಅವರ ಜೀವನವನ್ನು ಬದಲಾಯಿಸಲು ನೀವು ಅವರಿಗೆ ಒಂದು ಕಾರಣವಾಗುತ್ತೀರಿ. ಯಾರಿಗಾದರೂ ಒಳ್ಳೆಯದನ್ನು ಮಾಡುವುದರಿಂದ ನಮಗೆ ಹೆಚ್ಚು ಒಳ್ಳೆಯದಾಗುತ್ತದೆ ಎಂಬುದು ದೈವಿಕ ನಿಯಮ. ಇದು ನೈಸರ್ಗಿಕ ನಿಯಮ. ಆದ್ದರಿಂದ ಲೈಕ್ ನೀಡಿ ಮತ್ತು ನಿಮ್ಮ ಒಳ್ಳೆಯ ಹೃದಯವನ್ನು ತೋರಿಸಲು ಮರೆಯದಿರಿ. ಇಷ್ಟಪಡುವ ಪ್ರತಿಯೊಬ್ಬರಿಗೂ ಯಾವಾಗಲೂ ಆ ಮಹಾಶಿವ ಮತ್ತು ಆ ಮಂಗಳದೇವರ ಪರಿಪೂರ್ಣ ಆಶೀರ್ವಾದವಿರುತ್ತದೆ. ಅಲ್ಲದೆ ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಚಿಹ್ನೆಯಲ್ಲಿರುವ ಆಲ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಾನು ಪೋಸ್ಟ್ ಮಾಡುವ ಪ್ರತಿಯೊಂದು ಆಧ್ಯಾತ್ಮಿಕ ವಿಡಿಯೋವು ನಿಮ್ಮನ್ನು ನೇರವಾಗಿ ತಲುಪುತ್ತದೆ.
ಈ ಚಾನೆಲ್ ಮೂಲಕ ನಿಮ್ಮ ಜೀವನಕ್ಕೆ ಉಪಯುಕ್ತವಾದ ಇನ್ನೂ ಅನೇಕ ಉತ್ತಮ ವಿಷಯಗಳನ್ನು, ಗ್ರಹ ಸಂಚಾರ ಫಲಿತಾಂಶಗಳನ್ನು, ಆಧ್ಯಾತ್ಮಿಕ ರಹಸ್ಯಗಳನ್ನು ನೀವು ಕಲಿಯಬಹುದು. ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಸುಲಭ ಮತ್ತು ಶಕ್ತಿಯುತ ಪರಿಹಾರಗಳನ್ನು ನೀವು ಕಂಡುಕೊಳ್ಳಬಹುದು. ಆದ್ದರಿಂದ ನಿಮ್ಮ ಬೆಂಬಲವನ್ನು ಲೈಕ್ ಮೂಲಕ ತೋರಿಸಿ ಮತ್ತು ಚಾನಲ್ಗೆ ಚಂದಾದಾರರಾಗಿ. ನಿಮಗೆ ಮತ್ತು ನಿಮ್ಮ ಕುಟುಂಬ ಸದಸ್ಯರಿಗೆ ಶುಭವಾಗಲಿ.